ಆಚರಿಸ್ತಾ ಇದ್ದೀವಿ. ಪ್ರತಿ ವರ್ಷ ಮೇ ತಿಂಗಳ ಮೊದಲನೇ ವಾರದಲ್ಲಿ ಅಥವಾ ಕೊನೆಯ ವಾರದಲ್ಲಿ ಮಾನ್ಸೂನ್ ಬರಬೇಕಾಗಿತ್ತು, ಡಿಲೇ ಆಗಿದೆ. ಹಾಗೂ ಕೆಲವೊಂದು ಕಡೆಯಲ್ಲಿ ಬೇಸಿಗೆಯಲ್ಲಿ ಮಳೆ ಬಿದ್ದಿದೆ, ಇನ್ನೊಂದು ಕಡೆಯಲ್ಲಿ ಚಳಿಗಾಲ ಇದ್ದಾಗ ಮಳೆ ಬಂದಿದೆ. ಇದಕ್ಕೇನ ಅಂತಂದ್ರೆ ಇದು ಆ, ಹವಾಮಾನ ವೈಪರೀತ್ಯ ಅಂತ ಅನ್ಬೋದು. ಅಥವಾ ಈಗ ನಮ್ಮ ವೆದರ್ ಫೋರ್ಕಾಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಸಹಿತ ಏನ್ ಫೋರ್ಕಾಸ್ಟ್ ಮಾಡ್ತಾರೆ ಎಲ್ಲ ಉಲ್ಟಾ ಆಗ್ತಾ ಇದೆ. ಕಾರಣ ಏನಂತಂದ್ರೆ ಅದಕ್ಕೆ ನಾವೇ. ಏನಾಗ್ತಾ ಇದೆ ಅಂತಂದ್ರೆ ನಮ್ಮ ಬೇಡಿಕೆಗಳು ಹೆಚ್ಚಾದಂಗೆ ಕಾಡುಗಳನ್ನ ನಾವು ನಾಶ ಮಾಡ್ತಾ ಹೋಗ್ತಾ ಇದ್ದೀವಿ. ಮನುಷ್ಯನಿಗೆ ಎಷ್ಟು ಜಮೀನು ಕೊಟ್ಟರು ಸಹಿತ ಸಾಲ್- ಸಾಲ್ತಾ ಇಲ್ಲ. ಯಾಕೆ ತನಗಾದ್ರೆ ತನ್ನ ಮಗನಿಗೆ ಒಂದು ಆಗ್ಬೇಕು, ತನ್ನ ಮೊಮ್ಮಗನಿಗೆ ಒಂದು ಆಗ್ಬೇಕಂತ ಹೇಳಿ ಅರಣ್ಯವನ್ನು ನಾಶ ಮಾಡಿಕೊಂಡು ಬಗರುಕುಮನ ಅರ್ಜಿ ಸಲ್ಲಿಸಿ ಎಲ್ಲ ಅರಣ್ಯವನ್ನು ನಾಶ ಮಾಡಿಬಿಟ್ಟಿದ್ವಿ. ಏನು ಉಳದೇ ಇಲ್ಲ ಈಗ. ಇನ್ನೇನ್ ನಾವು ಮ- ಬರುವ ಏನ್ ಮುಂದಿನ ಪೀಳಿಗೆಗೆ ಇದೆಯಲ್ಲ, ಯಾವ್ದಾದ್ರು ಒಂದು ಮರ ಅಥವಾ ಸಸಿ ತೋರಿಸ್ಬೇಕಂತಂದ್ರೆ ಫೋಟೋಗ್ರಾಫ್ ತೋರಿಸ್ಬೇಕಾಗ್ತದೆ ಹೊರತು ಮರಗಳು ಸಿಗಲ್ಲ. ಯಾಕಂದ್ರೆ ರಸ್ತೆ ಅಗಲೀಕರಣಕ್ಕೆ ಮೊದಲು ಕೊಡ್ಲಿ ಇಟ್ ಬೀಳೋದು ಇದಕ್ಕೇನೆ, ಮರಕ್ಕೇನೆ. ಆದ್ರೆ ಸುಪ್ರೀಂ ಕೋರ್ಟ್ ಆ, ಒಂದು ನಿರ್ದೇಶನದ ಪ್ರಕಾರ ಒಂದು ಮರವನ್ನ ಕಟ್ ಮಾಡಿದ್ರೆ ಅದೇ ಸ್ಥಳದಲ್ಲಿ ಐದು ಸಸಿಗಳನ್ನು ನಡಬೇಕಂತ ಹೇಳಿ ನಿರ್ದೇಶನ ಇದ್ರೂ ಸಹಿತ ಅದನ್ನು ಪರಿಪಾಲನೆ ಮಾಡ್ತಾ ಇಲ್ಲ. ಅದೇ ರೀತಿ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಅಥವಾ ಸಭೆ ಸಮಾರಂಭಗಳಲ್ಲಿ ನೀವೇನು ಗಿಫ್ಟ್ ಕೊಡ್ತೀರಲ್ಲ, ಗಿಫ್ಟ್ ಬದಲಾಗಿ ಒಂದು ಸಸಿಗಳನ್ನ ಕೊಡಿ ಅಂತ ಹೇಳಿ ಎಷ್ಟೋ ಸಲ ಶಿಕ್ಷಕರು ಹೇಳಿದ್ರು ಸಹಿತ ಆ ಕಲ್ಚರ್ ನಮ್ಮಲ್ಲಿ ಇನ್ನ ಬರ್ತಾ ಇಲ್ಲ. ನಾವು ಮಾನವೀಯ ಮೌಲ್ಯಗಳನ್ನ ವೃದ್ಧಿ ಮಾಡ್ಲಿಕ್ಕೆ ಏನೇನು ಹೊಸ ಹೊಸ ಆವಿಷ್ಕಾರಗಳನ್ನ ಮಾಡ್ತೀವಿ, ಆದ್ರೆ ಅದು ಆವಿಷ್ಕಾರಗಳ ಹೆಂಗೆ ಮಾಡ್ತೀವಿ ಅಂದ್ರೆ ಪರಿಸರ ನಾಶ ಮಾಡದೆ ಯಾವುದೇ ಆವಿಷ್ಕಾರ ಸಾಧ್ಯ ಆಗ್ತಾ ಇಲ್ಲ. ನಮಗೆ ಶುದ್ಧವಾದ ಗಾಳಿ ಸಿಗ್ಬೇಕಂದ್ರೆ ಪರಿಸರ ಬೇಕು. ನಾವು ಜೀವನ ಮಾಡ ಜೀವಂತ ಇರ್ಬೇಕಂದ್ರೆ ಪರಿಸರ ಬೇಕು. ಆದ್ರೆ ಪರಿಸರವನ್ನು ನಾಶ ಮಾಡಿದ್ರೆ ನಾವು ಜೀವಂತ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ಇಮ್ಯಾಜಿನ್ ಮಾಡಿ, ಟ್ರೇ ಇದರಲ್ಲಿ ಏರೋಪ್ಲೇನ್ ಅಲ್ಲಿ ಹೋಗುವಾಗ ಮಿಡಲ್ ಅಲ್ಲಿ ನೀವು ಆಕ್ಸಿಜನ್ ಎಲ್ಲ ಸ್ಟಾಪ್ ಆಯ್ತು ಅಂತಂದ್ರೆ ಮುಗಿದೋಯ್ತು, ಯಾರು ಉಳಿಯಲ್ಲ, ಯಾರು ಪ್ರೊಟೆಕ್ಟ್ ಮಾಡಕ್ ಬರಲ್ಲ. ತಾವು ನೋಡ್ತಾ ಇರ್ಬೋದು, ದೆಹಲಿಯಲ್ಲಿ ಪ್ರತಿ ಸಲ ಆಕ್ಸಿಜನ್ ಮಾಸ್ಕ್ ಹಾಕೊಂಡು ಓಡಾಡ್ತಾ ಪರಿಸ್ಥಿತಿ ಬಂದಿದೆ, ನ್ಯಾಷನಲ್ ಕ್ಯಾಪಿಟಲ್ ಅದು. ಅದಕ್ಕೆ ನಾವೇನ್ ಮಾಡ್ಬೇಕಂತಂದ್ರೆ ನಮ್ಮ ಒಂದು ಆ, ಸಂಸ್ಕೃತಿ ಅಂದ್ರೆ ಮಾನವೀಯ ಸಂಸ್ಕೃತಿ ಹೆಂಗಿದೆ ಅಲ್ಲ, ಹಾಗೆ ಪರಿಸರ ಸಂಸ್ಕೃತಿಯನ್ನ ಸಹ ನಾವು ಬೆಳೆಸ್ಕೋಬೇಕಾಗ್ತದೆ. ಏನ್ ಪರಿಸರ ಸಂಸ್ಕೃತಿ ಅಂತಂದ್ರೆ ಪ್ರತಿ ಪ್ರತಿಯೊಂದು ಮನೆಯಲ್ಲಿ ಒಂದು ಮಗು ಹುಟ್ಟಿದಾಗ ನೀವೇನ್ ಗಿಫ್ಟ್ ಕೊಡ್ಬೇಕಂತೀರಲ್ಲ, ಅದ್ರ ಬದಲಾಗಿ ಒಂದು ಐದೈದು ಸಸಿಗಳನ್ನ ಕೊಡಿ. ಆ ಸಸಿಗಳನ್ನ ನೀವು ಹೆಂಗ್ ನಡ್ತಾ ಇದ್ರೆ, ಹೆಂಗ್ ಪೋಷಣೆ ಮಾಡ್ತಾ ಇದ್ರಲ್ಲ, ಮಗುವಿನ ಪೋಷಣೆ ಆದಂಗೆ ಆ ಸಸಿಗಳನ್ನ ಸಹಿತ ಪೋಷಣೆ ಮಾಡ್ಕೊಂತ ಹೋಗಿ. ಯಾವ್ದಾದ್ರು ಮನೆಗೆ ಸಭೆ ಸಮಾರಂಭಗಳು ಹೋದಾಗ ಸಸಿಗಳನ್ನ ತೆಗೆದುಕೊಂಡು ಹೋಗಿ. ಅದು ಫಸ್ಟ್ ಟೈಮ್ ಹೋದಾಗ ಸ್ವಲ್ಪ ಮುಜುಗರ ಅನಿಸ್ಬೋದು, ಆದ್ರೆ ಏನಾಗಲ್ಲ. ಯಾಕಂದ್ರೆ ನಮ್ಮ ಸಂಸ್ಕೃತಿಯನ್ನ ಉಳಿಸ್ಬೇಕಂತಂದ್ರೆ ಎಷ್ಟಕ್ಕೂ ಒಂದು ಅಸಹ್ಯ ಆದ್ರೂ ಪರವಾಗಿಲ್ಲ, ನಾವು ಸಸಿಗಳನ್ನ ತೆಗೆದುಕೊಂಡು ಹೋಗ್ಬೇಕಾಗ್ತದೆ. ಅಥವಾ ಯಾವ್ದಾದ್ರು ರಾಜಕೀಯ ಫಂಕ್ಷನ್ ಇದೆ ತೆಗೆದುಕೊಂಡು ಹೋಗಿ, ಏನಾಗ ಏನಾಗ ಆ- ಆ- ಆಗೋದಿಲ್ಲ. ಅದು ಏನೋ ನೋಡಿ ನಗ್ತಾರೆ ಒಂದ್ ನಾಲ್ಕು ಜನ, ಪರವಾಗಿಲ್ಲ. ಆದ್ರೆ ಆ ನಗುವಿನಲ್ಲಿ ಸಹಿತ ಮುಂದೆ ನಮ್ಮ ಒಂದು ಈ ಸಂಸ್ಕೃತಿಯನ್ನು ಮತ್ತು ಒಂದು ಪರಿಸರವನ್ನು ಉಳಿಸುವ ಒಂದು ಉದ್ದೇಶ ಇದೆ. ಹಾಗೆ ಶಾಲಾ ಕಾಲೇಜುಗಳಲ್ಲಿ ಅಥವಾ ನಿಮ್ಮ ಬಡಾವಣೆಯಲ್ಲಿ ಯಾವ್ದಾದ್ರು ಕಾರ್ಯಕ್ರಮ ಇದ್ರು ಸಹಿತ ಫಸ್ಟ್ ನೀವು ಕಾರ್ಯಕ್ರಮ ಸ್ಟಾರ್ಟ್ ಮಾಡೋದು ಒಂದು ಸಸಿ ನಾಟ ಸ್ಟಾರ್ಟ್ ಮಾಡಿ. ಯಾಕಂದ್ರೆ ಇನ್ನೊಬ್ರು ನಾವು ಮಾದರಿ ಆಗ್ಬೇಕು. ಸುಮ್ಮನೆ ಇಂಥ ದೊಡ್ಡ ಫಂಕ್ಷನ್ ಹಾಕೊಂಡು ಟೆಂಟ್ ಹಾಕೊಂಡು ಮಾಡಿದ್ರೆ ಅದೇನು ಒಂದು ಉದ್ಧಾರ ಆಗಲ್ಲ, ಏನೂ ಆಗಲ್ಲ, ಅದರಿಂದ ಬೆನಿಫಿಟ್ ಏನಿಲ್ಲ.
ಯಾಕಂದ್ರೆ ಪ್ರತಿದಿನ ನಾವು ಬೆಳಿಗ್ಗೆ ಎದ್ದು ಸ್ವಲ್ಪ ವಾಯು ವ್ಯವಹಾರ ಮಾಡ್ಬೇಕಂತಂದ್ರೆ ನೋಡ್ಬೋದು, ಈಗ ಹೊಸನಗರ ರಸ್ತೆ ಇದೆ, ಕೆಲವೊಂದಷ್ಟೇ ಫ್ರಂಟ್ ಸೈಡ್ ಅಷ್ಟೇ ರಸ್ತೆ ಪಕ್ಕದಲ್ಲಿ ಮರಗಳಿವೆ, ಆದ್ರೆ ಹಿಂದೆ ಹೋದಂಗೆ ಎಲ್ಲ ಕಾಡು ಕಡದೆಲ್ಲ ಜಮೀನಾಗಿ ಪರಿವರ್ತನೆ ಮಾಡಿದ್ದಾರೆ. ಈ ಒಂದು ಸಾಗರದವರು ಪುಣ್ಯ ಅಂತಂತಂದ್ರೆ ಇಲ್ಲಿ ಸ್ವಲ್ಪ ಪರಿಸರ ಇದೆ. ತಾವು ನಿರ್- ನಿಜವಾದ ಒಂದು ಪರಿಸರದ ಅವನತಿ ನೋಡ್ಬೇಕಂದ್ರೆ ನೀವು ಮಿಡಲ್ ಕರ್ನಾಟಕದಲ್ಲಿ ಹೋಗ್ಬೇಕು. ಒಂದು ಮರ ಇಲ್ಲ, ಕುಡಿಲಿಕ್ಕೆ ನೀರಿಲ್ಲ, ಸಿಕ್ಕಾಪಟ್ಟೆ ಬೇಸಿಗೆ. ಅಲ್ಲಿ ನಮ್ಮ ನ್ಯಾಯಾಲಯ ಆವರಣದಲ್ಲಿ ಒಂದು ಎರಡು ಗಿಡಗಳಿದ್ರೆ ಎಲ್ಲ ಬಂದು ಅಲ್ಲೇ ಕುತ್ಕೊಂಡು ಊಟ ಮಾಡಿ ಹೋಗ್ತಾರೆ ಅಂತ ಪರಿಸ್ಥಿತಿ ಬಂದಿದೆ. ಅದಕ್ಕೆ ನೀವು ಪುಣ್ಯವಂತರು. ಪರಿಸರವನ್ನು ಉಳಿಸುವ ಜವಾಬ್ದಾರಿ ನಿಮ್ಮಲ್ಲಿದೆ. ನಾವು ಸುಮ್ಮನೆ ಈ ತರ ಕಾರ್ಯಕ್ರಮ ಮಾಡಿ ಒಂದೆರಡು ಭಾಷಣ ಹೋಗ್- ಮಾಡಿದರೆ ಆಗೋದಿಲ್ಲ. ನೀವು ಫಸ್ಟ್ ಸ್ಟೆಪ್ ತಗೋಬೇಕು. ಅಂದ್ರೆ ಪರಿಸರ ಪರಿಸರ ಸಂಸ್ಕೃತಿಯನ್ನು ತಾವು ಬೆಳೆಸಬೇಕು. ನಿಜ ಜೀವನದಲ್ಲಿ ಅಳವಡಿಕೆ ಮಾಡ್ಕೊಂಡ್ರೆ ಏನು ಸಮಸ್ಯೆ ಆಗೋದಿಲ್ಲ. ನೀವು ಈಗ ಅಂಗಡಿ ತಗೊಂಡು ಹೋಗ್ತಿದ್ರಲ್ಲ, ಪ್ಲಾಸ್ಟಿಕ್ ಬದಲಾಗಿ ಒಂದ್ ಯಾವ್ದಾದ್ರು ಇದು- ಇದನ್ನ ಚೀಲ ತಗೊಂಡು ಹೋಗಿ, ಏನೂ ಆಗಲ್ಲ. ನೋಡೋಣ ನಗ್ತಾರೆ, ಗೊ- ಗೊತ್ತಿದೆ ನಮ್ಗೆ. ಯಾಕಂದ್ರೆ ಎಲ್ಲ ಮಾಡರ್ನ್ ಕಲ್ಚರ್ ಅಲ್ವಾ? ಮಾಡರ್ನ್ ಕಲ್ಚರ್ ಆದಂಗೆ ಪರಿ- ಪರಿಸರ ಅವನತಿ ಆಗ್ತದೆ, ಅವ್ರಿಗೆ ಗೊತ್ತಿದೆ, ಗೊತ್ತಾಗಲ್ಲ.